Hi friends, welcome to my YouTube channel. ನಾನಿವತ್ತು ತಿಂಡಿಗೆ ಬಿಸಿಬೇಳೆಭಾತನ್ನ ಮಾಡ್ತಾಯಿದ್ದೀನಿ. ಬಿಸಿಬೇಳೆಭಾತನ್ನ ಮಾಡೋದಕ್ಕೆ ಒಂದು ಲೋಟ ಅಕ್ಕಿಗೆ ಮುಕ್ಕಾಲು ಲೋಟದಷ್ಟು ಬೇಳೆನ ಹಾಕಿ ಚೆನ್ನಾಗಿ ತೊಳೆದು ಬಿಸಿಬೇಳೆಭಾತನ್ನ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಬಿಸಿಬೇಳೆಭಾತನ್ನ ನಾರ್ಮಲಾಗಿ ಎಲ್ಲರೂ ಮಾಡೋ ರೀತಿಯೇ ಕುಕ್ಕರಲ್ಲಿ ಮಾಡ್ಕೋತಾ ಇದ್ದೀನಿ. ಕುಕ್ಕರಲ್ಲಿ ಒಟ್ಟಿಗೆ ಕೂಗಿಸ್ಕೊಳ್ಳೋದ್ರಿಂದ ಅಕ್ಕಿ, ಬೇಳೆ, ತರಕಾರಿ ಎಲ್ಲ ಒಂದೇ ಕ್ವಾಂಟಿಟಿಲಿ ಬೆಂದಿರುತ್ತೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಇವತ್ತು ನಮ್ಮನೆ ಕುಲದೇವರ ಹಬ್ಬನ ಮಾಡ್ತಾಯಿದ್ದೀವಿ. ಈ ಹಬ್ಬನ ಶ್ರಾವಣ ಮಾಸದಲ್ಲೇ ಮಾಡೋದು. ಎರಡನೇ ವಾರ ಅಥವಾ ಮೂರನೇ ವಾರ ಬರ್ತಿತ್ತು, ಆದರೆ ಈ ವರ್ಷ ಸ್ವಲ್ಪ ಬೇಗನೆ ಬಂದಿದೆ. ಕುಲದೇವರು ಅಂತ ಅಂದರೆ ನಮ್ಮನೆ ಹೆಂಡ್ದಿಯವ್ರಿಗೆ ಹಬ್ಬನ ಮಾಡೋದು. ಸಾಮಾನ್ಯವಾಗಿ ಹೆಂಡ್ದಿಯವ್ರಿಗೆ ಮಂಗಳವಾರ, ಶುಕ್ರವಾರ ವಾರನ ಮಾಡ್ತೀವಿ. ನಮ್ಮನೆ ಹೆಂಡ್ದಿಯವ್ರಿಗೆ ಮಂಗಳವಾರ ನಾವು ವಾರನ ಮಾಡೋದು, ಹಾಗಾಗಿ ಮಂಗಳವಾರ ಹಬ್ಬನ ಮಾಡ್ತಾಯಿದ್ದೀವಿ. ಇವತ್ತು ಹಬ್ಬ ಇರೋದ್ರಿಂದ ಎಲ್ಲರೂ ಹೆಂಡ್ದಿಯವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದಾರೆ. ನಾನು ಕೂಡ ಅವ್ರ ಜೊತೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ದೇವಸ್ಥಾನಕ್ಕೆ ನಾನು, ನಮ್ಮ ಅತ್ತೆ, ಚಿಕ್ಕತ್ತೆ, ಚಿಕ್ಕ ಮಾವ, ನಾದಿನಿ ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ತಾಯಿದ್ದೀವಿ. ಇವತ್ತು ಹಬ್ಬ ಇರೋದ್ರಿಂದ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸನೂ ಕೂಡ ಮಾಡಿ ಮುಗಿಸ್ಕೊಂಡೆ. ಮಕ್ಳಿಗೂ ಕೂಡ ತಿಂಡಿನ ರೆಡಿ ಮಾಡ್ತಾಯಿದ್ದೀನಿ. ಅವರು ಕೂಡ ಎದ್ದು ಹಾಲನ್ನ ಕುಡಿದು ಸ್ನಾನ ಎಲ್ಲ ಮುಗಿಸ್ಕೊಂಡು ಸ್ಕೂಲ್ ಯೂನಿಫಾರ್ಮ್ ಹಾಕ್ಕೊಂಡು ಸ್ಕೂಲ್ಗೆ ರೆಡಿಯಾದರು. ಅವರೆಲ್ಲ ರೆಡಿಯಾಗಿ ಬರೋಷ್ಟರಲ್ಲಿ ತಿಂಡಿ ಕೂಡ ರೆಡಿ ಆಯಿತು. ಮಕ್ಳಿಗೂ ಕೂಡ ತಿನ್ನೋದಕ್ಕೆ ತಿಂಡಿನ ಕೊಟ್ಟು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರೆ ನಾನು ಕೂಡ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಫಸ್ಟು ಮಕ್ಕಳನ್ನ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಮಕ್ಕಳೆಲ್ಲ ಹೋದ್ಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆ ಎಲ್ಲನೂ ರೆಡಿ ಮಾಡಿಕೊಂಡು ಪೂಜೆನ ಮಾಡಿ ಮುಗಿಸ್ಕೊಂಡೆ. ಪೂಜೆ ಕೂಡ ಆಯಿತು. ನಾನು ಕೂಡ ದೇವಸ್ಥಾನಕ್ಕೆ ಹೋಗೋದಕ್ಕೆ ಸೀರೆ ಹಾಕ್ಕೊಂಡು ರೆಡಿಯಾದೆ. ದೇವಸ್ಥಾನಕ್ಕೆ ಬೇಕಾಗಿರೋ ಪೂಜೆ ಸಾಮಾನೆಲ್ಲನೂ ಬೆಳಿಗ್ಗೆನೇ ಮಹೇಶ್ವರ ಕೈಲಿ ತರಿಸಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಒಂದು ತಟ್ಟೆಗೆ ಜೋಡಿಸ್ಕೊತಾ ಇದ್ದೀನಿ. ನಾನು ರೆಡಿಯಾಗೋಷ್ಟರಲ್ಲಿ ಮಹೇಶ್ವರು ಕೂಡ ಸ್ನಾನ ಎಲ್ಲ ಮುಗಿಸಿ ಪೂಜೆನ ಮಾಡಿ ತಿಂಡಿನ ಮಾಡಿಕೊಂಡು ರೆಡಿಯಾದರು. ಅವರೇನೇ ಚಿಕ್ಕತ್ತೆ ಮನೆ ಹತ್ರ ಬಿಟ್ಕೊಡ್ತೀನಿ ಅಂತ ಹೇಳಿ ಕರ್ಕೊಬಂದು ಬಿಟ್ಟು ಅವರು ಕೂಡ ಕೆಲಸಕ್ಕೆ ಹೋದರು. ನಾನು ಬರೋಷ್ಟರಲ್ಲಿ ನಮ್ಮ ಅತ್ತೆ ಮನೆಯವರು ಕೂಡ ಎಲ್ಲ ಕೆಲಸನೂ ಮುಗಿಸ್ಕೊಂಡು ರೆಡಿಯಾಗಿದ್ದರು. ನಾವು ಕೂಡ ಎಲ್ಲರೂ ಹೊರಟ್ವಿ. ಟೈಮ್ ಬಂದು ಹತ್ತು ಕಾಲು ಆಯಿತು, ಬೇಗನೆ ಹೊರಟಿದ್ದೀವಿ. ನಮ್ಮನೆ ಕುಲದೇವರ ದೇವಸ್ಥಾನ ಇರೋದು ನಂಜನಗೂಡಿಂದ ಮುಂದೆ ಹಂಪಾಪುರ ಅಂತ ಇದೆ, ಅಲ್ಲಿ ನಮ್ಮನೆ ಕುಲದೇವರು ನೆಲೆಸಿರೋದು.
ನಾವು ಕೂಡ ಬೇಗ ಹೊರಟಿದ್ರಿಂದ ಬೇಗನೆ ಬಂದು ದೇವಸ್ಥಾನನ ತಲುಪಿದ್ವಿ. ದೇವಸ್ಥಾನಕ್ಕೆ ಬಂದ ಮೇಲೆ ಎಲ್ಲರೂ ಕೂಡ ಪೂಜೆ ಸಾಮಾನೆಲ್ಲನೂ ಒಂದು ತಟ್ಟೆಗೆ ಜೋಡಿಸ್ಕೊಂಡು ಪೂಜೆಗೆ ಕೊಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ನಾವು ಪ್ರತಿ ಸರಿನೂ ದೇವಸ್ಥಾನಕ್ಕೆ ಪೂಜೆ ಮಾಡಿಸೋದಕ್ಕೆ ಬಂದಾಗ ನೈವೇದ್ಯ ಮಾಡೋದಕ್ಕೆ ಕಡಲೆಪುರಿ, ಕಾಯಿ, ಬೆಲ್ಲ, ಬಾಳೆಹಣ್ಣು ತಂದು ರಸಾಯನ ಮಾಡಿ ಪೂಜೆನ ಮಾಡಿಸ್ತೀವಿ. ಈ ಸರಿ ಪೂಜಾರಿ ನಾನೇ ನೈವೇದ್ಯನ ಮಾಡ್ತೀನಿ ಅಂದರು. ಸರಿ ಅಂತ ಹೇಳಿ ಪೂಜೆ ಸಾಮಾನೆಲ್ಲ ದೇವಸ್ಥಾನದೊಳಗಡೆ ಕೊಟ್ಟು ನೈವೇದ್ಯ ಮಾಡೋದಕ್ಕೂ ಕೂಡ ಎಲ್ಲ ಪದಾರ್ಥನೂ ಕೊಟ್ಟು ನಾವು ಕೂಡ ಹೊರಗಡೆ ಬಂದ್ವಿ. ಈ ಊರಲ್ಲಿ ಒಂದೇ ಕಡೆ ಐದಾರು ದೇವಸ್ಥಾನ ಇದೆ. ಅದು ಪಕ್ಕ ಪಕ್ಕನೇ ಕಟ್ಟಿದ್ದಾರೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ, ನೋಡೋದಕ್ಕೂ ಕೂಡ ತುಂಬಾ ಖುಷಿಯಾಗುತ್ತೆ. ಬೇರೆ ಬೇರೆ ಕುಲದವ್ರು ಇರ್ತಾರಲ್ಲ, ಅವರು ಆ ದೇವ್ರ ವಾರ ಯಾವುದಿರುತ್ತೆ ಆವಾಗ ಬಂದು ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ. ಇದು ನಮ್ಮ ಹೆಣ್ದೇವ್ರಿಗೆ ಹೊಸ್ದಾಗಿ ಕಟ್ತಿರೋ ದೇವಸ್ಥಾನ. ಇಲ್ಲಿ ಫಸ್ಟು ಹಳೆ ದೇವಸ್ಥಾನ ಇತ್ತು, ಅದನ್ನು ಒಡೆದಾಕಿ ಹೊಸ್ದಾಗಿ ಕಲ್ಲಲ್ಲಿ ಕಟ್ಟಿಸ್ತಾ ಇದ್ದಾರೆ. ನಾವು ದೇವಸ್ಥಾನ ಎಲ್ಲ ನೋಡಿಕೊಂಡು ಬರೋಷ್ಟರಲ್ಲಿ ಪೂಜಾರಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ರು. ಪ್ರತಿ ಮಂಗಳವಾರನೂ ಕೂಡ ತುಂಬಾ ಚೆನ್ನಾಗಿ ಪೂಜೆನ ಮಾಡ್ತಾರೆ. ಯಾರಿಗೆ ಮನೆ ದೇವರಾಗಿರುತ್ತೋ ಅಂಥವರು ಬಂದು ಮಂಗಳವಾರದ ದಿನ ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ. ಇವತ್ತು ಹಬ್ಬ ಇದ್ದಿದ್ದರಿಂದ ನಾವು ಕೂಡ ದೇವ್ರ ದರ್ಶನ ಮಾಡೋದಕ್ಕೆ ಬಂದ್ವಿ. ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಿ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಬೆಳಗ್ಗೆ ಬೇಗ ಬಂದಿದ್ದರಿಂದ ಯಾರೂ ಕೂಡ ತಿಂಡಿನ ಮಾಡಿರಲಿಲ್ಲ. ಚಿಕ್ಕತ್ತೆ ಮನೇಲಿ ಚಪಾತಿ ಮತ್ತು ಟೊಮೊಟೊ ಗೊಜ್ಜನ್ನ ಮಾಡಿದರು. ಅದನ್ನೇ ಒಂದು ಬಾಕ್ಸ್ಗೆ ಹಾಕ್ಕೊಂಡು ತಂದಿದ್ವಿ. ಅಲ್ಲೇ ಒಂದು ಮರದ ಕೆಳಗಡೆ ಕುತ್ಕೊಂಡು ಎಲ್ಲರೂ ತಿಂಡಿ ತಿಂದ್ವಿ. ಹೊರಗಡೆ ಹೋದಾಗ ಈ ರೀತಿ ಏನಾದರೂ ಮನೆಯಿಂದ ಮಾಡ್ಕೊಂಡೋಗಿ ಎಲ್ಲರೂ ಜೊತೇಲಿ ಕುತ್ಕೊಂಡು ತಿಂದರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಎಲ್ರದ್ದು ತಿಂಡಿ ಆದಮೇಲೆ ನಾವು ಕೂಡ ಅಲ್ಲಿಂದ ಹೊರಟ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಎಲ್ಲ ಮಾಡಿಕೊಂಡು ಹೊರಡ್ರಷ್ಟರಲ್ಲಿ ಟೈಮ್ ಬಂದು ಹನ್ನೆರಡೂವರೆ ಆಯಿತು. ಬೆಳಗ್ಗೆ ಬೇಗ ಹೋಗಿದ್ರಿಂದ ನಾವು ಕೂಡ ಬೇಗನೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಾನು ಬರೋಷ್ಟರಲ್ಲಿ ಮಹೇಶವರು ಕೂಡ ಬಂದು ನನ್ನ ಮನೆಗೆ ಕರ್ಕೊಂಡು ಬಂದರು. ಅವರು ಕೂಡ ಮಧ್ಯಾಹ್ನ ಊಟ ಮಾಡಿಕೊಂಡು ಕೆಲಸಕ್ಕೆ ಹೋದರು. ನಾನು ಕೂಡ ಕುಶಲ್ನ ಸ್ಕೂಲಿಂದ ಕರ್ಕೊಬರೋದಕ್ಕೆ ಹೋದೆ. ಮಕ್ಕಳನ್ನೆಲ್ಲ ಸ್ಕೂಲಿಂದ ಕರ್ಕೊಂಡು ಬಂದು ಕೈಕಾಲು ಮುಖ ತೊಳಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ನಾನು ವಾರಗಿತ್ತಿ ಮನೆಗೆ ಕರ್ಕೊಂಡೋದೆ. ಇವತ್ತು ಹಬ್ಬ ಇರೋದ್ರಿಂದ ಮನೇಲೇ ಮರಿನ ಒಪ್ಪಿಸಿ ಪೂಜೆನ ಮಾಡ್ಕೋತೀವಿ. ಪೂಜೆನ ಮಾಡೋದಕ್ಕೆ ನಮ್ಮ ಚಿಕ್ಕತ್ತೆ ಮನೆಯವರೆಲ್ಲ ನನ್ನ ವಾರಗಿತ್ತಿ ಮನೆಗೆ ಬಂದರು. ನಾವು ಕೂಡ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ದೇವ್ರಿಗೆ ಮರಿನ ಒಪ್ಸೋಕ್ಕೆ ನಮ್ಮ ಚಿಕ್ಕ ಮಾವ ಮತ್ತು ಇನ್ನೊಬ್ಬರು ಮಾವ ಎರಡು ಮರಿನ ತಂದಿದ್ದಾರೆ. ಮನೆ ಹತ್ರ ಈ ರೀತಿ ದೇವ್ರನ್ನ ರೆಡಿ ಮಾಡಿ ಪೂಜೆನ ಮಾಡ್ತೀವಿ.
ಏಯ್, ನಾನು ಅಲ್ಲಾಡ್ತೀನಿ, ಸೌಂಡ್ ಚೆನ್ನಾಗಿ ಬರ್ತದೆ ಅದು.
ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಆದಮೇಲೆ ಮರಿಗೂ ಕೂಡ ಅರಿಶಿನ ಕುಂಕುಮನ ಹಚ್ಚಿ ಹೂವೆಲ್ಲ ಹಾಕಿ ದೇವಸ್ಥಾನದಲ್ಲಿ ತಂದಿರೋ ತೀರ್ಥನ ಹಾಕಿ ಅದಕ್ಕೂ ಕೂಡ ಪೂಜೆನ ಮಾಡ್ತಾಯಿದ್ದೀವಿ. ಮರಿಗೆಲ್ಲ ಪೂಜೆ ಮಾಡಿ ದೇವ್ರಿಗೆ ಒಪ್ಪಿಸಿ ಆಮೇಲೆ ಮರಿನ ಕುಯ್ತೀವಿ. ಎಲ್ಲರೂ ಪೂಜೆನ ಮಾಡಿ ಮುಗಿಸಿದ್ವಿ. ಅಷ್ಟರಲ್ಲಿ ಮಹೇಶ್ ಅವರು ಕೂಡ ಕೆಲಸ ಮುಗಿಸ್ಕೊಂಡು ಬಂದರು. ಅವರು ಕೂಡ ಕೈಕಾಲು ಮುಖ ತೊಳ್ಕೊಂಡು ಪೂಜೆನ ಮಾಡಿದ್ರು. ಪ್ರತಿ ವರ್ಷವೂ ಶ್ರಾವಣ ಮಾಸದಲ್ಲಿ ಹೆಣ್ದೇವ್ರಿಗೆ ಇದೇ ರೀತಿ ಹಬ್ಬನ ಮಾಡ್ತೀವಿ. ತುಂಬ ಜೋರಾಗಿ ಮಾಡ್ತೀವಿ ಅನ್ನೋರು ಒಂದು ಅಥವಾ ಎರಡು ಮರಿನ ಕೂದು ಹಬ್ಬನ ಮಾಡ್ತಾರೆ. ಸಿಂಪಲ್ಲಾಗಿ ಮಾಡ್ಕೋತೀವಿ ಅನ್ನೋರು ಮನೆ ಅಳತೆಗೂ ಕೂಡ ಮಾಡ್ಕೋಬೋದು. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ.